ಕೃಷಿ ಕ್ಷೇತ್ರದಲ್ಲಿಯ ಎಲ್ಲ ಗಣ್ಯರೇ, ಮಾಧ್ಯಮದ ಸ್ನೇಹಿತರೇ, ಇನ್ನಿತರ ಎಲ್ಲ ಆಮಂತ್ರಿತರೇ, ವಿಶೇಷವಾಗಿ ಇಲ್ಲೇ ರಾಜಶೇಖರ್ ಹಿಟ್ನಾಳ್ ಅವರು, ಸಂಗಣ್ಣ ಕರಡಿ ಅವರು, ಹೀಗೆ ಮತ್ತೆ ರಾಘವೇಂದ್ರ ಹಿಟ್ನಾಳ್ ಅವರು, ಎಲ್ಲ ಜನ ಇಲ್ಲಿ ತಾವು ಬಂದಿದ್ದೀರಿ. ತಾವು ಯಾರು ಬಿಟ್ಟೀನಿ ಅಂತೇಳಿ ಇದು ಭಾವಿಸಬಾರ್ದು. ಊರೆಲ್ಲ ನೆಂಟರು ಕೇರಿ ಎಲ್ಲವೋ ಬಳಗ ಅಂಥೇಳಿ ನಮ್ಮ ಶೇಖರ್ ಗೌಡರ ಬಳಗ ಬಹಳ ದೊಡ್ಡದು. ಅವರು ಜನರನ್ನು ಗಳಿಸಿದ್ದಾರೆ. ಗಳಿಸುವುದು ಸಹಜ, ಏನಾದರೂ ಗಳಿಸ್ಬೋದು. ಆದ್ರೆ ಜನರನ್ನ, ಜನರ ಪ್ರೀತಿಯನ್ನ ಗಳಿಸೋದೈತಲ್ಲ, ಅದು ಬಹಳ ಕಷ್ಟ. ಅದನ್ನ ನಮ್ಮ ಶೇಖರಗೌಡ ಮಾಲಿ ಪಾಟೀಲ್ರವರು ಹಾಗೂ ಅವರ ಧರ್ಮಪತ್ನಿಯವರು ಬಹಳ ಜನರ ಸೇವೆಯನ್ನ ಮಾಡಿ ಅವರಿಬ್ಬರು ದಂಪತಿಗಳು ಜನರ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾಗಿದ್ದಾರೆ. ಆದ್ದರಿಂದ ಈ ಹೊತ್ತಿನಲ್ಲಿ ನಾನು ಶೇಖರಗೌಡರನ್ನ ಹಾಗೂ ಅವರ ಧರ್ಮಪತ್ನಿಯವರನ್ನ ಹೃತ್ಪೂರ್ವಕವಾಗಿ ಅಭಿನಂದಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹೀಗೆ ಬಾಳ್ವೆಯನ್ನು ನಡೆಸಬೇಕು ಅಂತ ಹೇಳಿ ನಾನು ನಮ್ಮ ಯುವಕರಿಗೆ ಕೇಳಿಕೊಳ್ತಾ ಇದ್ದೇನೆ. ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ. ನೋಡ್ರಿ ಹೆಂಗೈತಿ, ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಸತಿಪತಿಗಳು ಒಂದಾಗದವರ ಭಕ್ತಿ ಅಮೃತದಲ್ಲಿ ವಿಷವನ್ನ ಬೆರೆಸದಂತೆ ಕಾಣೋ ರಾಮನಾಥ ಅಂತ ಹೇಳ್ತಾರೆ ರಾಮನಾಥ ಅವರು. ಅಂದ್ರೆ ರಾಮನಾಥ ಅಂಕಿತದ ಜೇಡರ ದಾಸಿಮಯ್ಯನವರು. ಹೀಗೆ ಈಗಾಗಲೇ ಪ್ರೊಫೆಸರ್ ಎಸ್.ಡಿ. ಸಿದ್ದರಾಮಯ್ಯನವರು ಹೇಳಿದ ಹಾಗೆ ವಚನದಲ್ಲಿ ಏನು ಬರ್ತಾವಲ್ಲ ಮುಖ್ಯಾಂಶಗಳು, ಬದುಕನ್ನ ಹೇಗೆ ನಡೆಸಬೇಕು ಅನ್ನೋದ್ರ ಬಗ್ಗೆ ಅವರು ವಚನ ಸಂಸ್ಕೃತಿಯನ್ನ ಮುಂದುವರಿಸಿಕೊಂಡು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಮುಂದುವರಿತಾ ಇದ್ದಾರೆ ಸನ್ಮಾನ್ಯ ಶೇಖರಗೌಡ ಮಾಲಿ ಪಾಟೀಲ್ರವರು. ಈ ಹೊತ್ತಿನಲ್ಲಿ ನಾನು ನನ್ನ ಅವರ ಒಡನಾಟ, ಸಾಹಿತ್ಯಿಕ ಸಾಂಸ್ಕೃತಿಕ ಒಡನಾಟ ಬಹಳ ಇದೆ, ಅದ್ರ ಬಗ್ಗೆ ಒಂದೆರಡು ಮಾತುಗಳನ್ನು ಮಾತ್ರ ಹೇಳ್ಬಿಡ್ತೀನಿ. ಈಗಾಗಲೇ ಜನರಿಗೆ ಊಟಕ್ಕೆ ತಡವಾಗಿದೆ ಅನ್ನೋದು ಗೊತ್ತಾಗಿದೆ, ಆದ್ರೂ ನಾಲ್ಕು ಮಾತುಗಳನ್ನ ಇಲ್ಲಿವರೆಗೆ ಹೇಳಲಾರದ್ರೆ ಒಂದೆರಡು ಮಾತುಗಳು ಹೇಳ್ತೇನೆ ನಾನು. 20 ವರ್ಷದಿಂದ ಶೇಖರ್ ಗೌಡರು ನಮ್ಮದು ದೋಸ್ತಿ ಅದ. ಆದರೆ ಸಾಹಿತ್ಯ ಪರಿಷತ್ತಿನ ಸಂದರ್ಭದಲ್ಲಿ ನಾವು ಅವರು ಕೂಡಿ ಮಾಡಿದಂಥ ಕೆಲಸ ಐತಲ್ಲ, ಅದು ಬಹಳ ಅನನ್ಯವಾದದ್ದು. 110 ವರ್ಷದ ಸಾಹಿತ್ಯ ಪರಿಷತ್ತಿನ ಇತಿಹಾಸದಲ್ಲಿ ಅಪರೂಪದ ಕೆಲಸಗಳು, ದಾಖಲಾರ್ಹವಾದಂಥ ಕೆಲಸಗಳನ್ನು ನಾವು ಮಾಡಿದ್ವಿ. ಮೊಟ್ಟ ಮೊದಲನೇದಾಗಿ ಅವರು ಸಹಕಾರ ಮಂಡಳದ ರಾಜ್ಯಾಧ್ಯಕ್ಷರಾಗಿದ್ದಾಗ ನಾನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ, ಇದು ರುದ್ರಪ್ಪ ಕುಂತಾರ, ಅವರಿಗೆ ಅಲ್ಲಿ ಹೋದೆ, ಮಹಾಮಂಡಳಕ್ಕೆ ಹೋಗಿ, ಶೇಖರ್ ಗೌಡ್ರೆ, ಈಗ ನೀವು ನಮ್ಮ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಸಮಿತಿಗೆ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳಾಗಿ ನಾಮನಿರ್ದೇಶನ ಮಾಡಿದ್ರೆ ದಯವಿಟ್ಟು ತಾವು ಸ್ವೀಕರಿಸಬೇಕು ಅಂತ ನಾನು ಕೇಳಿಕೊಂಡೆ. ಅವರು ಅದನ್ನು ಸ್ವೀಕರಿಸಿದ್ರು. ಅನೇಕ ಸಂದರ್ಭಗಳಲ್ಲಿ ನನಗೆ ಹೆಗಲಿಗೆ ಹೆಗಲು ಕೊಟ್ಟು ಮಾರ್ಗದರ್ಶಕರಾಗಿ ಶೇಖರ್ ಗೌಡರು ನನಗೊಬ್ಬ ಆಪ್ತ ಮಿತ್ರನಾಗಿ ಒದಗಿ ಬಂದರು. ಆ ಕ್ಷಣಗಳನ್ನು ನೆನೆಸಿಕೊಂಡು ಅದರಲ್ಲಿ ಒಂದೆರಡು ಅಂಶಗಳು ಏನಂದ್ರೆ, ಪ್ರಪ್ರಥಮವಾಗಿ ನಮ್ಮ ರಾಜ್ಯದಲ್ಲಿ ಸಹಕಾರ ಹಾಗೂ ಕೃಷಿ ಕ್ಷೇತ್ರದ ಸಾಹಿತ್ಯಿಕ ಅಂಶಗಳ ಬಗ್ಗೆ ಸಮ್ಮೇಳನಗಳು ನಡೆದವು. 14 ಜಿಲ್ಲೆಯಲ್ಲಿ ನಾವು ಮಾಡಿದ್ವಿ. ಮುಂದಿನ ಜಿಲ್ಲೆಗಳಲ್ಲಿ ಯಾಕೆ ಮಾಡಲಿಲ್ಲ ಅಂದ್ರೆ ಕರೋನಾ ಇದು ಬಂದ್ಬಿಡ್ತು. ಕರೋನಾ ಬಂದಿದ್ದಕ್ಕಾಗಿ ಇನ್ನು ನಾವು 16 ಜಿಲ್ಲೆಯಲ್ಲಿ ಮಾಡ್ಲಿಕ್ಕೆ ಆಗಲಿಲ್ಲ. ಆದ್ರೆ ಆ 14 ಜಿಲ್ಲೆಯಲ್ಲಿ ಏನು ಮಾಡಿದ್ವಿ, ಅದಕ್ಕೆ ಕಾರಣ ಅಂದ್ರೆ ನಮ್ಮ ಸನ್ಮಾನ್ಯ ಶೇಖರಗೌಡ ಮಾಲಿ ಪಾಟೀಲ್ರವರು. ಅವರನ್ನ ನಾನು ನೆನಿತೀನಿ ಮತ್ತು ಅವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಏನಂತಂದ್ರೆ ಕೃಷಿ ಮತ್ತು ಸಹಕಾರ, ಮಾರುಕಟ್ಟೆ ಈ ಕ್ಷೇತ್ರಗಳಲ್ಲಿ ಸಾಹಿತ್ಯಿಕವಾಗಿ ಏನೇನು ಕೆಲಸ ಆಗೈತಿ ಅಂತ ಅನೇಕ ನಮ್ಮ ರೈತ ಬಂಧುಗಳು ಹೆಗಲ ಮೇಲೆ ಹಸಿರು ಟಾವೆಲ್ಗಳನ್ನು ಹಾಕೊಂಡು ಸಾವಿರಾರು ಸಂಖ್ಯೆಯಲ್ಲಿ ಈ ಒಂದು ಸಮ್ಮೇಳನಗಳಲ್ಲಿ ಭಾಗವಹಿಸಿದರು. ಅಂದ್ರೆ ರೈತರಲ್ಲಿಯೂ ಕೂಡ, ಸಹಕಾರ ಕ್ಷೇತ್ರದಲ್ಲಿಯ ದಿಗ್ಗಜರಲ್ಲಿಯೂ ಕೂಡ, ಮಾರುಕಟ್ಟೆ ಜ್ಞಾನಿಗಳಲ್ಲಿಯೂ ಕೂಡ ಸಾಹಿತಿಗಳಿದ್ದಾರೆ, ತಜ್ಞರಿದ್ದಾರೆ ಅಂತ ತೋರಿಸಿದ್ದು ಆ ಸಮ್ಮೇಳನಗಳು. ಅದಕ್ಕಾಗಿ ನಾವೊಂದು ಹಸಿರು ಹೊನ್ನು ಅನ್ನುವಂತಹ ಒಂದು ಸ್ಮರಣ ಸಂಚಿಕೆಯನ್ನು ಕೂಡ ತಂದ್ವಿ. ಬರೀ ಕೇವಲ ಎಲ್ಲ ಭಾಷಣ ಮಾಡಿಸಿ ಬಿಡಲಿಲ್ಲ ನಾವು, ಎಲ್ಲ ಕಡೆನೂ ಅದು ದಾಖಲಾರ್ಹವಾಗಿ ಉಳಿದಿದೆ. ತಾವು ಕೃಷಿಯಲ್ಲಿ, ಸಹಕಾರ ಕ್ಷೇತ್ರದಲ್ಲಿ, ಮಾರುಕಟ್ಟೆ ಕ್ಷೇತ್ರದಲ್ಲಿ ಅಭಿರುಚಿ ಉಳ್ಳವರು ಆ ಗ್ರಂಥವನ್ನ ಸಾಹಿತ್ಯ ಪರಿಷತ್ತಿನಲ್ಲಿ ನೋಡಬಹುದು. ಇದಕ್ಕೆಲ್ಲ ಕಾರಣ ನಮ್ಮ ಆಪ್ತ ಮಿತ್ರರಾದಂತ ಶ್ರೀ ಶೇಖರ್ ಗೌಡರು. ಇನ್ನು ಬೇರೆ ವಿಷಯದ ಬಗ್ಗೆ ಹೇಳ್ಬೇಕಂದ್ರೆ, ಪ್ರಪ್ರಥಮವಾಗಿ ನಾವು ಅಖಿಲ ಭಾರತ ಸಮ್ಮೇಳನ ಮಾಡೋದು ಒಂದು, ಆದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಹಿತ್ಯ ಪರಿಷತ್ತು ಬಹರೇನ್ ದೇಶದಲ್ಲಿ ಪ್ರಥಮ ಅಂತಾರಾಷ್ಟ್ರೀಯ ಸಾಹಿತ್ಯ ಸಮ್ಮೇಳನವನ್ನು ಹಮ್ಮಿಕೊಂಡಿತ್ತು. ಆ ದಿಶೆಯೊಳಗೆ ನಾವು ಏನೇನು ವ್ಯವಸ್ಥೆಯನ್ನು ಮಾಡಬೇಕು ಅನ್ನೋದಕ್ಕೆ ಅನುಭವಿಗಳ ಒಂದು ಸಣ್ಣ ತಂಡವನ್ನು ಮಾಡಿದ್ದೆ. ಅದರೊಳಗೆ ಪ್ರಮುಖರಾದವರು ಶೇಖರಗೌಡ ಮಾಲಿ ಪಾಟೀಲ್ ಅವರು. ಹೇಗೆ ಸಮ್ಮೇಳನಗಳ ಆಯೋಜನೆ ಮಾಡ್ತಾರ ಅನ್ನೋದನ್ನ ತಾವೀಗಾಗಲೇ ಗಂಗಾವತಿ ಸಮ್ಮೇಳನದ ಬಗ್ಗೆ ಎಲ್ಲ ಮಾತಿನಲ್ಲಿ ತಾವು ಕೇಳಿದ್ದೀರಿ. ಅದರಲ್ಲಿ ನಾನು ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಸಮ್ಮೇಳನಗಳನ್ನು ಮಾಡಿದಾಗ ಬಹಳಷ್ಟು ಯಶಸ್ಸನ್ನ ಅದು ಕಂಡಿತು. ಪ್ರಥಮ ಅಂತಾರಾಷ್ಟ್ರೀಯ ಸಾಹಿತ್ಯ ಸಮ್ಮೇಳನ ಬಹರೇನ್ನಲ್ಲಿ. ಇಂಥ ಅಪರೂಪದ ಕಾರ್ಯಕ್ರಮಗಳನ್ನು ಮಾಡುವಲ್ಲಿ ಶೇಖರ್ ಗೌಡರ ಪಾತ್ರ ಬಹಳ ಮುಖ್ಯವಾಗಿತ್ತು. ಹೇಳಲಿಕ್ಕಿನ್ನೂ ಬಹಳ ಇದೆ. ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ಅನನ್ಯವಾದಂತಹ ಪುಸ್ತಕಗಳನ್ನು ಬರೆದಿದ್ದಾರೆ. ಆಮೇಲೆ ಇವತ್ತು ಅವರ ಕುರಿತೇ ಈ ಒಡನಾಡಿ ಅನ್ನುವಂಥ ಅಭಿನಂದನಾ ಗ್ರಂಥ ಬಂದಿದೆ. ಇದನ್ನ ನಾನು ಅತ್ಯಂತ ಹೆಮ್ಮೆ ಮತ್ತು ಹರ್ಷದಿಂದ ಲೋಕಾರ್ಪಣೆ ಮಾಡಿದ್ದೇನೆ ಅಂತ ಹೇಳಿ ಘೋಷಣೆ ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇಂತಹ ಗ್ರಂಥಗಳು ಬರಬೇಕು, ಇದನ್ನ ಓದುವ ಕೃಪೆಯನ್ನ ನೀವೆಲ್ಲರೂ ಮಾಡಬೇಕು. ಈಗಾಗಲೇ ತಾವು ಅವರಿಗೆ ಪ್ರೀತಿ ವಿಶ್ವಾಸವನ್ನು ತೋರಿಸಿದ್ದೀರಿ. ಇದೇ ಪ್ರೀತಿ ವಿಶ್ವಾಸ ಮುಂದುವರಿಲಿ ಅಂತ ಹಾರೈಸಿ ಶೇಖರ್ ಗೌಡರು 110 ವರ್ಷ ಇನ್ನೂ ಕ್ರಿಯಾಶೀಲರಾಗಿ ಬದುಕಲಿ, ಬದುಕಿ ಸಮಾಜ ಸೇವೆಯನ್ನ ಮಾಡುವಂತೆ, ಸಾಹಿತ್ಯಿಕ ಸೇವೆಯನ್ನು ಮಾಡುವಂತೆ ಆಗಲಿ. ಇಷ್ಟೊಂದು ಚೆನ್ನಾಗಿ ಹಮ್ಮಿಕೊಂಡಿದ್ದಾರೆ ಸನ್ಮಾನ್ಯ ಅಮರೇಗೌಡರು. ಈ ಕಾರ್ಯಕ್ರಮವನ್ನು ಇಷ್ಟು ಸುಂದರವಾಗಿ ಮಾಡಿದ್ದಕ್ಕಾಗಿ ಅವರಿಗೆ, ಎಲ್ಲ ಸಂಘಟಕರಿಗೆ ಶುಭ ಹಾರೈಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.